Recent ಆಗಿ ನಾವೆಲ್ಲರೂ ಕೂಡ ಮಹಾತ್ಮ ಗಾಂಧಿಜಿ ಅವರ ಬರ್ತ್ಡೇನ ಸೆಲೆಬ್ರೇಟ್ ಮಾಡಿದೀವಿ. ಸೊ ಇತ್ತೀಚಿನ ದಿನಮಾನಗಳಲ್ಲಿ ಒಂದು ಹೊಸ ಟ್ರೆಂಡ್ ಅನ್ನ ನಾವು ನೋಡ್ಬೋದು. ಏನು ಅನ್ನೋದಾದ್ರೆ, ಮಹಾತ್ಮ ಗಾಂಧಿಯ ದಿನಾಚರಣೆಯಂದೇನೆ ಅವರನ್ನ ಕೊಲೆ ಮಾಡಿದಂತಹ ನಾಥುರಾಮ್ ಗೋಡ್ಸೆ ಅವರ ಪರವಾಗಿ ತುಂಬಾ ವಿಷಯಗಳು ಕಂಡು ಬರುತ್ತೆ. ಅಂಡ್ ಇದು ಒಂಥರ ಟ್ರೆಂಡ್ ಕೂಡ ಆಗ್ತಿದೆ ಅಂತಾನೆ ಹೇಳ್ಬೋದು. ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ತನ್ನದೇ ಆದಂತಹ ಛಾಪು ಉಳಿಸಿರುವಂತಹ ಒಬ್ಬ ವ್ಯಕ್ತಿಯ ಬಗ್ಗೆ, ಆತನನ್ನ ಕೊಲೆ ಮಾಡಿರುವಂತಹ ವ್ಯಕ್ತಿ ಬಗ್ಗೆ ಜನರು ಸಮರ್ಥನೆ ಮಾಡ್ಕೋತಿರೋದನ್ನ ನೋಡಿದಾಗ ಕೆಲವೊಂದು ಸರಿ ಅನ್ಸುತ್ತೆ, ಏನಿರ್ಬೋದು ಅಷ್ಟರ ಮಟ್ಟಿಗೆ Hate ಯಾಕೆ ಗಾಂಧೀಜಿ ಅವರ ಬಗ್ಗೆ ಜನರಿಗೆ ಇದೆ ಅಂತ ಹೇಳಿ. ಇತಿಹಾಸ ಅಂತ ಅಷ್ಟೇ ಅಲ್ಲ, ಅಟ್ ಪ್ರೆಸೆಂಟ್ ಸಿನಾರಿಯೋದಲ್ಲಿನೂ ಕೂಡ ಮಹಾತ್ಮ ಗಾಂಧೀಜಿ ಅವರನ್ನ ತುಂಬಾ ಜನ Hate ಮಾಡ್ತಾರೆ. ಆದ್ರೆ ದೇಶದ ಕರೆನ್ಸಿನಲ್ಲಿನೂ ಕೂಡ ಅವರ ಫೋಟೋ ಹಾಕುವಷ್ಟರ ಮಟ್ಟಿಗೆ ಅವರ ಸಾಧನೆ ಇತ್ತು ಅನ್ನೋದಾದ್ರೆ ಯಾಕೆ ಜನರು ಅವರನ್ನ Hate ಮಾಡ್ತಾರೆ? ಸೊ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳಕ್ ಹೋಗ್ತಿದೀವಿ untold story of Mohandas Karamchand Gandhi. ನೋಡಿ, ನಮ್ಮ ದೇಶದಲ್ಲಿ ನಮಗೆ ಸ್ವತಂತ್ರ ಸಿಕ್ಕು 79 ವರ್ಷಗಳಾದ್ರೂ ಕೂಡ ಗಾಂಧೀಜಿಯವರ ಬಗ್ಗೆ ಇನ್ನೂ ಕೂಡ ಬಗೆಹರಿದಿರೋ ಕಾಂಟ್ರವರ್ಷಿಯಲ್ ಥಿಂಗ್ಸ್ಗಳು ಇದಾವೆ. ನಾವು ಪುಸ್ತಕಗಳಲ್ಲಿ ಓದ್ ಬಂದಿರೋ ಪ್ರಕಾರ ಗಾಂಧೀಜಿಯವರು ಒಬ್ಬರ ಮಹಾತ್ಮರಾಗಿದ್ರು, ನಮ್ಮ ದೇಶಕ್ಕೋಸ್ಕರ ಸ್ವತಂತ್ರವನ್ನ ತಂದುಕೊಡ್ಲಿಕ್ಕೆ ಉಪವಾಸ ಸತ್ಯಾಗ್ರಹಗಳನ್ನ ಮಾಡಿ ದೇಶಕ್ಕೆ ಸ್ವತಂತ್ರ ತಂದುಕೊಟ್ರು ಅಂತ ಹೇಳಿ. ಆದ್ರೆ ಇದು ಇಷ್ಟು ಹೇಳಿದ ತಕ್ಷಣ ಹೌದು ಅಂತ ಹೇಳಿ ಒಪ್ಕೊಳ್ಳುವಷ್ಟು ಸಿಂಪಲ್ ಆಗಿಲ್ಲ. ನರೇಂದ್ರ ಮೋದಿ ಅವರ ಸಪೋರ್ಟರ್ಸ್ ನ ನೋಡಿ ಅವ್ರಿಗೆ ಭಕ್ತರು ಅಂತ ಹೇಳಿ ಹೇಳ್ತಾರೆ. ಆದ್ರೆ ನಾವ್ ಯಾರು ಯೋಚನೆ ಮಾಡ್ಲಿಲ್ಲ, ನಾವೆಷ್ಟು ಜನ ಗಾಂಧೀಜಿ ಅವ್ರಿಗೆ ಭಕ್ತರಾಗ್ಬಿಟ್ಟಿದೀವಿ ಅಂತ ಹೇಳಿ. ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಧರ್ಮದಲ್ಲಿ ಭಕ್ತಿನ ಇಟ್ಕೊಂಡ್ರೆ ನಿಮ್ಗೆ ಮೋಕ್ಷ ಸಿಗುತ್ತೆ, ಅದೇ ನೀವೇನಾದ್ರೂ ರಾಜಕೀಯದಲ್ಲಿ ಭಕ್ತಿನ ಇಟ್ಕೊಂಡ್ರೆ ಅದು ನಿಮ್ಮನ್ನ ಡಿಕ್ಟೇಟರ್ಶಿಪ್ ನತ್ತ ತಗೊಂಡೋಗುತ್ತೆ ಅಂತ ಹೇಳಿ. ಗಾಂಧೀಜಿ ಅವರ ಅತಿ ದೊಡ್ಡ ಅಭಿಮಾನಿಯಾದಂತಹ ನೆಹರು ಅವರು ಗಾಂಧಿ ಮೂವಿ ಡೈರೆಕ್ಟ್ ಮಾಡುವಾಗ ಆ ಡೈರೆಕ್ಟರ್ ಹೇಳ್ತಾರೆ, ಗಾಂಧೀಜಿ ಅವರು ಒಬ್ಬ ದೊಡ್ಡ ವ್ಯಕ್ತಿ ಆಗಿದ್ರು, ಬಟ್ ಆದ್ರೂ ಅವರಲ್ಲಿನೂ ಕೂಡ ಪ್ರಾಬ್ಲಮ್ಗಳು ತುಂಬಾ ಇತ್ತು ಅಂತ ಹೇಳಿ. ಅಷ್ಟೇ ಅಲ್ಲದೆ ಇವನ್ ಗಾಂಧೀಜಿ ಅವರು ಕೂಡ ಹೇಳಿದ್ರು, ಜೀವನದಲ್ಲಿ ಕ್ರಿಟಿಸಿಸಮ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಗಾಂಧೀಜಿ ಅವರ ಬಗ್ಗೆ 4 ವಿಷಯಗಳನ್ನ ಹೇಳ್ತೀನಿ. ಇಲ್ಲಿವರೆಗೂ ಕೂಡ ನಿಮ್ಗೆ ಅದನ್ನ ಬುಕ್ ಅಲ್ಲಿ ಅಥವಾ ಸ್ಕೂಲಲ್ಲೂ ಕೂಡ ಹೇಳಿರಲ್ಲ. ಮೊದಲನೇದಾಗಿ ಅವರ ಸೆಕ್ಸ್ ಎಕ್ಸ್ಪಿರಿಮೆಂಟ್ ಬಗ್ಗೆ, ಅಂಡ್ ಎರಡನೇದಾಗಿ ರೇಸಿಸಮ್ ಬಗ್ಗೆ, ಅಂಡ್ ಮೂರನೇದು ಕಾಸ್ಟ್ ಸಿಸ್ಟಮ್ ಬಗ್ಗೆ ಅವ್ರಿಗಿದ್ದಂತಹ ಥಾಟ್ ಬಗ್ಗೆ, ಅಂಡ್ ಅದೇ ತರ ಎಕನಾಮಿ ಬಗ್ಗೆ ಅವ್ರಿಗಿದ್ದಂತಹ ಥಾಟ್ ಬಗ್ಗೆ. ಈ ಫೋಟೋ ಏನಿದೆ, ಈ ಫೋಟೋನ ಮಹಾತ್ಮ ಗಾಂಧೀಜಿ ಅವರ ಸಾವಿನ ಕ್ಷಣಕ್ಕಿಂತ ಸ್ವಲ್ಪ ಹೊತ್ತಿನ ಮುಂಚೆ ತೆಗೆದುಕೊಳ್ಳಲಾಗಿದೆ. ನೀವೇನ್ ನೋಡ್ತಾ ಇದ್ದೀರಾ, ಅವರ ಅಕ್ಕಪಕ್ಕದಲ್ಲಿರುವಂತಹ ಎರಡು ಜನ ಹುಡುಗಿಯರು, ಇವರು ಮನು ಅಂಡ್ ಆಬಾ ಅಂತ ಹೇಳಿ. ಇವರಿಬ್ರು ಗಾಂಧೀಜಿಯವರ ಸೊಸೆಯರು. ಮನು ಅಂಡ್ ಆಬಾ ಗಾಂಧೀಜಿ ಅವ್ರಿಗೆ ಎಷ್ಟು ಹೆಲ್ಪ್ಫುಲ್ ಆಗಿದ್ರು ಅಂದ್ರೆ ಅವ್ರನ್ನ ಎಷ್ಟೋ ಸಾರಿ ವಾಕಿಂಗ್ ಸ್ಟಿಕ್ ಅಂತಾನೂ ಕೂಡ ಕರಿತಾ ಇದ್ರು. ಆದ್ರೆ ಮಹಾತ್ಮ ಗಾಂಧೀಜಿ ಅವರು ಮನು ಅಂಡ್ ಆಬಾ ಜೊತೆಗೆ ಮಾಡಿದಂತ ಎಕ್ಸ್ಪಿರಿಮೆಂಟ್ ಏನಿದೆಯಲ್ವಾ, ಅದು ಹೇಳ್ಕೊಳ್ಳಕ್ಕೆ ಮುಜುಗರ ಅಷ್ಟೇ ಅಲ್ದೇನೆ ಅಸಹ್ಯವಾಗಿನೂ ಇತ್ತು. 1946ರಲ್ಲಿ ಮಹಾತ್ಮ ಗಾಂಧೀಜಿ ಅವರು ಒಂದು ಎಕ್ಸ್ಪಿರಿಮೆಂಟ್ ಮಾಡ್ತಾರೆ. ಅವ್ರ ಬೆಡ್ ಅಲ್ಲಿ ಅವರು ಬೆತ್ತಲೆ ಆಗಿ ಮಲ್ಕೋತಾರೆ. ಅವರು ಒಟ್ಟಿಗೆನೆ ಅವರ ಪರ್ಸನಲ್ ಡಾಕ್ಟರ್ ಆದಂತಹ ಸುಶೀಲಾ ನಾಯರ್ ಜೊತೆಗೇನೆ ಮನು ಅಂಡ್ ಆಬಾ ಕೂಡ ಇದ್ರು. ಅವಾಗ ಅವ್ರಿಗೂ ಮತ್ತು ಅವರಿಬ್ಬರಿಗೂ ಕೂಡ 60 ವರ್ಷದ ಡಿಫ್ರೆನ್ಸ್ ಇತ್ತು. ಈ ಎಕ್ಸ್ಪೆರಿಮೆಂಟ್ ಆಶ್ರಮದಲ್ಲಿ ಕೆಲವು ದಿನಗಳಿಗೆ ಮಾತ್ರ ಸೀಮಿತ ಆಗಿದ್ರು ಕೂಡ ಅವ್ರ ಜೊತೆಗಿದ್ದಂತಹ ಎಷ್ಟೋ ಜನ ಶಾಕ್ ಆಗಿ ಹೋಗಿದ್ರು. ಯಾವ ರೀತಿ ಅಂದ್ರೆ, ಸದ್ಯಕ್ಕೆ ನೀವು ಆಗಿದ್ದೀರಲ್ವಾ ಅದೇ ತರ. ಯಾವಾಗ ಮಹಾತ್ಮ ಗಾಂಧೀಜಿ ಅವರು ಅವರೊಟ್ಟಿಗೆ 19 ವರ್ಷದ ಮನು ಜೊತೆಗೆ ಬೆತ್ತಲೆ ಆಗಿ ಮಲ್ಕೋತಿದ್ದಾರೆ ಅನ್ನೋದು ಗೊತ್ತಾಗುತ್ತೋ, ಅವರೊಟ್ಟಿಗೆ ಕೆಲಸ ಮಾಡ್ತಿದ್ದಂತಹ ಎರಡು ಜನ ಹೆಲ್ಪರ್ಗಳು, ಬೆಂಗಾಲಿ ಟ್ರಾನ್ಸ್ಲೇಟರ್ಸ್ ಮತ್ತೆ ಕೆಲವೊಂದಿಷ್ಟು ಜನ ಅವ್ರನ್ನ ವಿರೋಧ ಮಾಡ್ಬೇಕು ಅಂತ ಹೇಳಿ ಆ ಸಮಯಕ್ಕೆ ಆಶ್ರಮನು ಕೂಡ ಬಿಟ್ಟು ಹೋಗ್ತಾರೆ. ಆದ್ರೆ ಎಷ್ಟೋ ಇಂಡಿಯನ್ ಮೀಡಿಯಾಗಳೇನಿದಾವೆ ಇದ್ರ ಬಗ್ಗೆ ಯಾವತ್ತೂ ಕೂಡ ಮಾತಾಡಲ್ಲ ಅಂಡ್ ಯಾವುದೇ ತರನಾದಂತ ಸ್ಕೂಲ್ ಬುಕ್ಸ್ ಗಳಲ್ಲೂ ಕೂಡ ನಾವಿದು ಓದಕ್ ಸಿಗಲ್ಲ. ಸೊ ಈ ಒಂದು ವಿಷಯನ ತುಂಬಾ ಜನ ವಿರೋಧ ಮಾಡಿದ್ದಾರೆ. ಈ ಒಂದು ಜವಾಹರ್ಲಾಲ್ ನೆಹರು ಅವರಾಗ್ಬೋದು ಅಂಡ್ ಭೀಮರಾವ್ ಅಂಬೇಡ್ಕರ್ ಅವರಾಗ್ಬೋದು, ಇದನ್ನ ನೇರವಾಗಿ ಅಲ್ಲ ಅಂದ್ರೂ ಕೂಡ ಪರೋಕ್ಷವಾಗಿ ಇದನ್ನ ವಿರೋಧ ಮಾಡಿದ್ದಾರೆ. ಆದ್ರೆ ಎಷ್ಟೋ ಜನರಲ್ಲಿ ನಮ್ಮ ಕಾಡೋ ಪ್ರಶ್ನೆ ಏನು ಅಂದ್ರೆ, ಯಾಕೆ ಇವ್ರು ಈ ತರದ ಒಂದು ಸೆಕ್ಸ್ ಎಕ್ಸ್ಪೆರಿಮೆಂಟ್ ನ ಅವ್ರ ಜೊತೆಗೆ ಮಾಡಿದ್ರು ಅಂತ ಹೇಳಿ. ಅದಕ್ಕೆ ಅವ್ರು ಹೇಳೋದೇನಂದ್ರೆ, 1906ರಲ್ಲಿ ಅವರು ಬ್ರಹ್ಮಚಾರನ ಪಾಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಸುಮಾರು 40 ವರ್ಷದವರೆಗೂ ಕೂಡ ಯಾವುದೇ ತರನಾದಂತಹ ಸೆಕ್ಸ್ ಅವ್ರು ಮಾಡಿಲ್ಲ. ಸೊ ಹಾಗಾಗಿ ತಾನು ಎಷ್ಟರ ಮಟ್ಟಿಗೆ ಕಂಟ್ರೋಲ್ಡ್ ಆಗಿದ್ದೀನಿ, ನನ್ನನ್ನ ನಾನು ಎಷ್ಟರ ಮಟ್ಟಿಗೆ ಕಂಟ್ರೋಲ್ ಮಾಡ್ಕೋತೀನಿ ಅನ್ನೋದನ್ನ ಜಗತ್ತಿಗೆ ತಿಳಿಸ್ಬೇಕಾಗಿತ್ತು. ಅದ್ರ ಒಟ್ಟಿಗೆನೆ ಒಬ್ಬ ಮನುಷ್ಯ ತನ್ನ ತಾನು ಬೆತ್ತಲೆ ಇರುವಂತಹ ಮಹಿಳೆಯರ ಪಕ್ಕದಲ್ಲಿ ಇದ್ರೂ ಕೂಡ ಕಂಟ್ರೋಲ್ ಇಟ್ಕೋಬಹುದು ಅನ್ನೋಂತ ಸಂದೇಶ ಸಾರ್ಬೇಕಾಗಿತ್ತು ಅನ್ನೋದು ಮಹಾತ್ಮ ಗಾಂಧೀಜಿ ಅವರ ಆಲೋಚನೆ ಆಗಿತ್ತು. ಸೊ ನಮಗ್ ಸೆಕೆಂಡ್ ಬರೋ ಕ್ವಶನ್ ಏನು ಅಂದ್ರೆ, ಇದ್ರ ಅವಶ್ಯಕತೆನಾದ್ರೂ ಏನಿದೆ ಅಂತ ಹೇಳಿ. ಸೊ ಅದಕ್ಕೆ ಅವ್ರು ಹೇಳಂತ ಎರಡನೇ ಆನ್ಸರ್ ಏನು ಅಂದ್ರೆ, ಸೊ ಆ ಸಮಯಕ್ಕೆ ಇಂಡಿಯಾನಲ್ಲಿ ನಡೀತಿರುವಂತ ಹಿಂದೂ ಮುಸ್ಲಿಂ ಗಲಾಟೆಗಳೇನಿದಾವೆ ಅದು ಗಾಂಧೀಜಿ ಅವರಿಂದಾನೇ ನಡೀತದಾವೆ. ಹಾಗಾಗಿ ತಮ್ಮನ್ನ ತಾವು ಎಲ್ಲದ್ರಿಂದನೂ ಕಂಟ್ರೋಲ್ ಮಾಡ್ಕೋಬೇಕು, ಇವನ್ ಕಾಮದಿಂದನೂ ಕೂಡ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದು ಮಹಾತ್ಮ ಗಾಂಧೀಜಿ ಅವರ ಆಲೋಚನೆ ಆಗಿತ್ತು. ಸೊ ಈಗ ನಿಮ್ಗೆ ಅನಿಸ್ತಿರತ್ತೆ, ಇದಕ್ಕೂ ಹಿಂದೂ ಮುಸ್ಲಿಂ ಜಗಳಕ್ಕೂ ಏನ್ ಸಂಬಂಧ ಅಂತ ಹೇಳಿ, ಇದ್ರಲ್ಲಿ ಏನ್ ಲಾಜಿಕ್ ಇದೆ ಅಂತ ಹೇಳಿ. ಇವನ್ ನನಗೂ ಕೂಡ ಅದೇ ಅನ್ಸಿದ್ದು. ಬಟ್ ಇದೇ ತರಾನೇ ಅವ್ರಿಗೂ ಲಾಜಿಕ್ ಇಲ್ದಿರಂತಹ ತುಂಬಾ ವಿಷಯಗಳು ಸೆಕ್ಸ್ ಬಗ್ಗೆ ಅವ್ರಿಗಿತ್ತು. ಅವ್ರ ಆಲೋಚನೆ ಏನಂದ್ರೆ, ಸೆಕ್ಸ್ ಒಂದು ಮಕ್ಕಳನ್ನ ಮಾಡೋದಕ್ಕೋಸ್ಕರ ಇರುವಂತಹ ಕ್ರಿಯೆ ಮಾತ್ರನೇ, ಅದನ್ನ ಮನುಷ್ಯನ ಎಂಜಾಯ್ಮೆಂಟ್ಗೋಸ್ಕರ ಯೂಸ್ ಮಾಡ್ಕೋಬಾರ್ದು ಅನ್ನೋದು ಕೂಡ ಅವ್ರ ಥಾಟ್ ಆಗಿತ್ತು. ಈಗಿನ ಕಾಲದಲ್ಲೂ ಕೂಡ ಕೆಲವೊಬ್ರಿಗೆ ಆ ಥಾಟ್ ಈಗ್ಲೂ ಕೂಡ ಇದೆ. ಅಂಡ್ ಇದ್ರೊಟ್ಟಿಗೆ ಅವ್ರು ಯಾವತ್ತೂ ಕೂಡ ಕಾಂಡಮ್ ಅನ್ನ ಯೂಸ್ ಮಾಡಬಾರ್ದು, ಅದು ಕೂಡ ಒಂದು ತರನಾದಂತಹ ಅಪರಾಧ. ಅದರ ಬದಲಾಗಿ ಸೆಕ್ಸ್ ಅನ್ನ ಕಂಟ್ರೋಲ್ ಮಾಡೋದನ್ನ ಕಲ್ತ್ಕೋಬೇಕು. ನಾವೇನಾದ್ರೂ ಕಾಂಡಮ್ ಯೂಸ್ ಮಾಡೋದನ್ನ ಕಲ್ತ್ಕೊಂಡ್ರೆ ಎಲ್ಲರೂ ಕೂಡ ಸೆಕ್ಸ್ ನಲ್ಲಿ ಇನ್ವಾಲ್ವ್ ಆಗಿ ಅದನ್ನ ಒಂದು ಎಂಜಾಯ್ಮೆಂಟ್ ಆಗಿ ಮಾಡ್ಕೊಂತಾರೆ ಅನ್ನೋದು ಅವ್ರ ವಾದ ಆಗಿತ್ತು. ಸೊ ಅವರ ಥಾಟ್ ಏನಕ್ಕೆ ಈ ತರ ಇತ್ತು ಅಂದಾಗ, ಎಷ್ಟೋ ಜನ ಹಿಸ್ಟೋರಿಕಲಿ ಹೇಳಿರುವಂತ ರೀಸನ್ ಏನಂದ್ರೆ, ಸೊ ಇದಾಗಿರೋದು ಅವ್ರಿಗೆ ಪರ್ಸನಲ್ ಲೈಫ್ ಅಲ್ಲಿ ಆಗಿದ್ದಂತ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇಂದ ಅಂತ ಹೇಳಿ. ಅವರಿಗೆ 16ನೇ ವಯಸ್ಸಿಗೆ ಕಸ್ತೂರ್ಬಾ ಗಾಂಧಿ ಅವ್ರ ಜೊತೆಗೆ ಮದುವೆ ಆಗುತ್ತೆ. ಅಂಡ್ ಅವರ ತಂದೆ ಅವ್ರಿಗೆ ಆ ಸಮಯದಲ್ಲಿ ಹುಷಾರು ಇರ್ಲಿಲ್ಲ. ಅಂಡ್ ಅವರ ತಂದೆ ಸಾಯುವಂತ ಸಂದರ್ಭದಲ್ಲಿ ಅವ್ರ ಹೆಂಡತಿಯ ಜೊತೆಗೆ ಸೆಕ್ಸ್ ಮಾಡ್ತಾ ಇದ್ರು ಅಂತ ಹೇಳಿ.
ಇದು ತುಂಬಾ ಕೇಳಕ್ಕೆ ಆಕ್ವರ್ಡ್ ಅಂತಾನೆ ಅನ್ಸ್ಬೋದು, ಬಟ್ ಆಕ್ಚುಲಿ ಮೆನ್ಷನ್ಡ್ ಇದೆ ಇರೋದು. ಸೊ ಗಾಂಧೀಜಿ ಅವರು ಅನ್ಕೊಂಡಿದ್ರು ಸೆಕ್ಸ್ ಮನುಷ್ಯರ ಮೈಂಡ್ ಅನ್ನ ತುಂಬಾ ಎಂಡ್ ಲೆವೆಲ್ ವರ್ಗುನು ಕೂಡ ಕಂಟ್ರೋಲ್ ಮಾಡತ್ತೆ ಅನ್ನೋದ್ರ ಬಗ್ಗೆ. ಸೊ ಇದೆಲ್ಲ ನೋಡಿದಾಗ ನನಗನ್ಸಿದ್ದೇನಂದ್ರೆ, ಈ ಎಲ್ಲಾ ವಿಷಯಗಳನ್ನ ಹೌದು ಸರಿ ಅಂತ ಹೇಳಿ ಸಮರ್ಥನೆ ಮಾಡ್ಕೊಳ್ಳೋರು ಜಗತ್ತಲ್ಲಿ ಯಾರಾದ್ರೂ ಇದಾರೆ ಅಂದ್ರೆ ಮೇ ಬಿ ಅವ್ರು ಗಾಂಧೀಜಿ ಒಬ್ರೇ ಅಂತ ಹೇಳಿ. ಅಂಡ್ ನೆಕ್ಸ್ಟ್ ನೀವೇನ್ ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಇವರೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇರೋದು ಒಂದು ಪ್ರತಿಮೆನ ರಿಮೂವ್ ಮಾಡಿರೋದ್ರಿಂದಾಗಿ. ಯಾವ ಪ್ರತಿಮೆ ಅಂದ್ರೆ ಅದು ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ. ಈ ಸ್ಟ್ಯಾಚು ಏನಿದೆ ಯೂನಿವರ್ಸಿಟಿ ಆಫ್ ಗಾನಾದ ಮುಂಭಾಗದಲ್ಲಿದ್ದಂತಹ ಒಂದು ಸ್ಟ್ಯಾಚು. ಅಂಡ್ ಅದನ್ನ ರಿಮೂವ್ ಮಾಡಿ ಸೆಲೆಬ್ರೇಟ್ ಮಾಡೋದಕ್ಕೆ ಅವ್ರು ಕೊಟ್ಟಂತಹ ರೀಸನ್ ಏನಂದ್ರೆ ಮಹಾತ್ಮ ಗಾಂಧೀಜಿ ಒಬ್ಬ ರೇಸಿಸ್ಟ್ ಅಂತ ಹೇಳಿ. ಹೌದು, ರೇಸಿಸ್ಟ್ ಅನ್ನೋ ರೀಸನ್ಗೋಸ್ಕರನೇ. ಸೊ ಅವ್ರ ಪ್ರಕಾರ ಅವ್ರು ಯೋಚನೆ ಮಾಡ್ತಾ ಇರೋದು ಆ ಯೂನಿವರ್ಸಿಟಿಯ ಮುಂಭಾಗದಲ್ಲಿ ಗಾಂಧೀಜಿ ಅವ್ರ ಸ್ಟ್ಯಾಚು ಇರಬಾರ್ದು, ಒಬ್ಬ ಆಫ್ರಿಕನ್ ಸ್ಟ್ಯಾಚು ಇರಬೇಕು ಅಂತ ಹೇಳಿ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ 1893ರಲ್ಲಿ ಗಾಂಧೀಜಿ ಅವ್ರಿಗೆ 24 ವಯಸ್ಸಾಗಿತ್ತು ಅವರು ಸೌತ್ ಆಫ್ರಿಕಾಗೆ ಹೋದಾಗ. ನೀವು ಕೇಳಿರ್ಬೋದು, ಅವರು ಒಂದು ಟ್ರೈನ್ ನಲ್ಲಿ ಫಸ್ಟ್ ಕ್ಲಾಸ್ ನಲ್ಲಿ ಟ್ರಾವೆಲ್ ಮಾಡುವಾಗ ಅವ್ರ ಹತ್ರ ಫಸ್ಟ್ ಕ್ಲಾಸ್ ಟಿಕೆಟ್ ಇದ್ರೂ ಕೂಡ ಅವರನ್ನ ಆ ಒಂದು ಟ್ರೈನ್ ಬೋಗಿಯಿಂದ ಹೊರಗಡೆ ತಳ್ಳಲಾಗುತ್ತೆ, ಅವರು ನೋಡ್ಲಿಕ್ಕೆ ಕಪ್ಪಾಗಿದ್ದಾರೆ ಅನ್ನೋ ಕಾರಣದಿಂದ. ಅಂಡ್ ಆ ಒಂದು ಟ್ರೈನ್ ಬೋಗಿನೂ ಕೂಡ ವೈಟ್ ಪೀಪಲ್ಗೋಸ್ಕರ ರಿಸರ್ವ್ಡ್ ಆಗಿತ್ತು. ಸೊ ಈ ಇನ್ಸಿಡೆಂಟ್ ಬಗ್ಗೆ ನಾವೆಲ್ಲರೂ ಓದಿರ್ತೀವಿ. ಸೊ ಇಲ್ಲೇನೆ ಮಹಾತ್ಮ ಗಾಂಧೀಜಿ ಅವರು ವರ್ಣ ಭೇದದ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಂತಹ ಟೈಮ್ ಇದು. ಈ ಬುಕ್ ಹೇಳುತ್ತೆ ಗಾಂಧೀಜಿ ಅವರ ಮೊದಲ ಹೋರಾಟ ಏನಿದೆ ಈ ಒಂದು ಟ್ರೈನ್ ಇನ್ಸಿಡೆಂಟ್ ಇಂದಾನೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಬಟ್ ಗಾಂಧೀಜಿ ಅವರು ಆ ಹೋರಾಟ ಸ್ಟಾರ್ಟ್ ಮಾಡ್ಲಿಕ್ಕೆ ಬರೀ ಅವ್ರನ್ನ ಟ್ರೈನ್ ಇಂದ ಹೊರಗಡೆ ಹಾಕಿದ್ರು ನಾನು ಇಂಡಿಯನ್ ಅನ್ನೋ ಕಾರಣಕ್ಕೋಸ್ಕರ ಅನ್ನೋದು ಅಷ್ಟೇ ಆಗಿರ್ಲಿಲ್ಲ. ಆಸ್ ಎ ಇಂಡಿಯನ್ ನನ್ನ ಆಫ್ರಿಕಾದ ಬ್ಲಾಕ್ ಪೀಪಲ್ ಜೊತೆಗೆ ಕಂಪೇರ್ ಮಾಡಿದ್ರಲ್ಲ ಅನ್ನೋದು ಕೂಡ ಆಗಿತ್ತು. ಬ್ಲಾಕ್ ಪೀಪಲ್ ಗಳನ್ನ ಗಾಂಧೀಜಿ ಅವರು ಕಾಫಿರ್ ಅಂತಾನು ಕೂಡ ಕರೆದಿದ್ರು. ಅಂಡ್ ಅದು ಹೇಳ್ತಾ ಇದ್ರು, ಇಂಗ್ಲಿಷ್ ಅವ್ರು ಏನಿದ್ದಾರೆ ಅವರು ಬ್ಲಾಕ್ ಪೀಪಲ್ ಮತ್ತೆ ಇಂಡಿಯನ್ಸ್ ನ ಸೇಮ್ ಆಗಿ ನೋಡಬಾರ್ದು, ಇಂಡಿಯನ್ಸ್ ನ ಸಪರೇಟ್ ಆಗಿನೇ ರೆಸ್ಪೆಕ್ಟ್ ಕೊಡ್ಬೇಕು ಅವ್ರಿಗೆಲ್ರಿಗೂ ಅಂತ ಹೇಳಿ. ಸೊ ಇದ್ರ ರಿಲೇಟೆಡ್ ಆಗಿ ಅವರು ಒಂದು ಲೆಟರ್ ಕೂಡ ಬರೀತಾರೆ. ಆ ಲೆಟರ್ ಅಲ್ಲಿ ತುಂಬಾ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ, ನೀವು ಸೌತ್ ಆಫ್ರಿಕನ್ಸ್ ನ ಹೇಗ್ ಟ್ರೀಟ್ ಮಾಡ್ತೀರಾ ಅದೇ ತರನಾಗಿ ನೀವು ಇಂಡಿಯನ್ಸ್ ನ ಟ್ರೀಟ್ ಮಾಡಬಾರ್ದು, ಇಂಡಿಯನ್ಸ್ ನ ನೀವು ಸುಪೀರಿಯರ್ ಆಗಿ ಟ್ರೀಟ್ ಮಾಡಬೇಕು. ಅದ್ರ ಒಟ್ಟಿಗೆ ಬರೀ ಔಟ್ಸೈಡ್ ಅಷ್ಟೇ ಅಲ್ಲ, ಈ ಒಂದು ಜೈಲಲ್ಲಿ ಬಂಧಿಸಿರುವ ಕೈದಿಗಳನ್ನು ಕೂಡ ನೀವು ಇಂಡಿಯನ್ಸ್ ನ ಸಪರೇಟ್ ಆಗಿ ಟ್ರೀಟ್ ಮಾಡಬೇಕು, ಅವ್ರ ಜೊತೆಗೇನೆ ಕಂಪೇರ್ ಮಾಡಿ ನಮ್ಮನ್ನ ಟ್ರೀಟ್ ಮಾಡಬಾರ್ದು ಅಂತ ಹೇಳಿ ಲೆಟರ್ ಕೂಡ ಬರ್ದಿರ್ತಾರೆ. ಒನ್ಸ್ ಗಾಂಧೀಜಿ ಅವರು ಆಫ್ರಿಕಾದಿಂದ ರಿಟರ್ನ್ ಆದ್ಮೇಲೂ ಕೂಡ ತುಂಬಾ ವಿಷಯಗಳನ್ನ ಅಲ್ಲಿ ಬಗ್ಗೆ ಮಾತಾಡಿದ್ದಾರೆ. ಅದರಲ್ಲಿ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಇವನ್ ಆಫ್ರಿಕಾದ ವೈಟ್ ಪೀಪಲ್ ಏನಿದ್ದಾರೆ ಅಲ್ಲಿರುವಂತಹ ಕಪ್ಪು ಜನಾಂಗದ ಜೊತೆಗೇನೆ ನನ್ನನ್ನ ಕಂಪೇರ್ ಮಾಡಿ ಬ್ಯಾಡ್ ಆಗಿ ಟ್ರೀಟ್ ಮಾಡಿದ್ದಾರೆ. ಅಂಡ್ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಯಾವ ಸೌತ್ ಆಫ್ರಿಕನ್ಸ್ ದನಗಳನ್ನ ಕಾಯ್ಕೊಂಡು ಗಲೀಜಾಗಿರ್ತಾರೆ ಮತ್ತೆ ಆ ದನಗಳನ್ನ ಇಟ್ಕೊಂಡು ಒಂದು ಹುಡುಗಿನ ಮದುವೆ ಆಗಿ ಸರಿಯಾಗಿ ಬಟ್ಟೆನೂ ಕೂಡ ಹಾಕಲ್ದೆ ಒಂದು ಗುಡಿಸಲಲ್ಲಿ ಜೀವನ ಮಾಡ್ತಾರೋ, ಸೊ ಅಂತವ್ರ ಜೊತೆಗೆ ನೀವು ಇಂಡಿಯನ್ಸ್ ನ ಕಂಪೇರ್ ಮಾಡಬಾರ್ದು ಅಂತಾನು ಕೂಡ. ಇದೇ ರೀತಿಯಾಗಿ 1903ರಲ್ಲಿ ಹೇಳ್ತಾರೆ, ವೈಟ್ ಪೀಪಲ್ ಏನಿರ್ತಾರೆ ಅವ್ರು ತುಂಬಾನೇ ರೇಸಿಸ್ಟ್ ಆಗಿರ್ತಾರೆ, ಹಂಗೆ ಈ ಬ್ಲಾಕ್ ಪೀಪಲ್ ಏನಿರ್ತಾರೆ ಇವ್ರೆಲ್ಲರೂ ಕೂಡ ಗಲೀಜಾಗಿ ಒಳ್ಳೆ ಅನಿಮಲ್ಸ್ ತರ ಇರ್ತಾರೆ ಅಂತಾನು ಕೂಡ ಹೇಳಿದ್ದಾರೆ. ಸೊ ನೀವು ಇದೆಲ್ಲ ನಾನು ಸುಳ್ಳು ಹೇಳ್ತಿದೀನಿ ಅಂತಾನು ಕೂಡ ಅನ್ಕೋಬಹುದು. ಆಸ್ it is ನಾನು ಹೇಳಿರುವಂತಹ ಮಾತುಗಳನ್ನ ನೀವು ಚಾಟ್ ಜಿಪಿಟಿಗೆ ಹೋಗಿ ಟೈಪ್ ಮಾಡಿ ನೋಡಿ, ಅಲ್ಲಿ ನಿಮಗೆ ಕಂಪ್ಲೀಟ್ ಆದಂತ ಇನ್ಫಾರ್ಮೇಶನ್ ಸಿಗುತ್ತೆ. ಆದ್ರೆ ಗಾಂಧೀಜಿ ಅವರ ಬಯೋಗ್ರಫಿ ಏನ್ ಬರ್ದಿದ್ದಾರೆ, ಅವ್ರ ಇದ್ರ ಬಗ್ಗೆ ಹೇಳೋದೇನಂದ್ರೆ ಅವರ ಥಾಟ್ ಏನಿದೆ ಅದು ತಪ್ಪು ಅಂತಾನು ಹೇಳಕ್ಕಾಗಲ್ಲ. ಆ ಸಮಯಕ್ಕೆ ಅವ್ರೇನ್ ಆಫ್ರಿಕಾದಲ್ಲಿದ್ರು ಅಥವಾ ಆಫ್ರಿಕಾದಿಂದ ಬಂದಿದ್ರು, ಆ ಸಮಯಕ್ಕೆ ಎಲ್ಲರ ವಿಚಾರನೂ ಕೂಡ ಅದೇ ರೀತಿಯಾಗಿತ್ತು. ಎಲ್ಲರೂ ಕೂಡ Indians much better than African blacks ಅಂತಾನೆ ಯೋಚನೆ ಮಾಡ್ತಾ ಇದ್ರು. ಅದಾದ ನಂತರ ಸ್ವಲ್ಪ ವರ್ಷಗಳ ಆದ್ಮೇಲೆ ಅವರಲ್ಲಿ ಬದಲಾವಣೆ ಆಗಿತ್ತು. ಅವರಲ್ಲಿ ಎಲ್ಲರೂ ಕೂಡ ಸಮಾನರು ಅನ್ನುವಂತ ಯೋಚನೆನೂ ಕೂಡ ಆಮೇಲೆ ಬಂದಿತ್ತು ಅಂತ ಹೇಳ್ತಾರೆ. ಆದ್ರೆ ಆಫ್ರಿಕನ್ಸ್ ಈ ಮಾತನ್ನ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವರು ಕಾಫಿರ್ ಅನ್ನುವಂತಹ ವರ್ಡ್ ಅನ್ನ ಯೂಸ್ ಮಾಡಿದ್ದೇನಿದೆ ಅದಾದಾಗ ಅವ್ರಿಗೆ 40 ವರ್ಷದ ಮೇಲ್ಪಟ್ಟವ್ರು ಆಗಿದ್ರು. ಸೊ ಹಾಗಾಗಿ ಸೌತ್ ಆಫ್ರಿಕಾದಲ್ಲಿ ಈಗಲೂ ಕೂಡ ಗಾಂಧೀಜಿ ಅವ್ರನ್ನ Hate ಮಾಡಂತವ್ರು ಕೂಡ ಇದ್ದಾರೆ. ಸೊ ಈ ಎಲ್ಲ ಉದಾಹರಣೆಗಳು ಅವರ ಯೋಚನೆಗಳು ಬದಲಾಗಿರ್ಬೋದು, but once upon a time ಅವರು ರೇಸಿಸ್ಟ್ ಕೂಡ ಆಗಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ತೋರಿಸ್ಕೊಡುತ್ತೆ. ಇನ್ನು ಅವರ ಕಾಸ್ಟ್ ಸಿಸ್ಟಮ್ ಯೋಚನೆ ಬಗ್ಗೆ ಬಂದ್ರು ಕೂಡ ಅವರ ವಿಚಾರಗಳು ತುಂಬಾನೇ ವ್ಯತಿರಿಕ್ತವಾಗೇ ಇದಾವೆ. ಒನ್ಸ್ BR Ambedkar ಅವರು ಹೇಳ್ತಾರೆ, ಯಾವತ್ತೂ ಕೂಡ ಅವರು ದಲಿತರ ಪರವಾಗಿರ್ಲಿಲ್ಲ, ಬಟ್ ದಲಿತರನ್ನ ಸಮರ್ಥನೆ ಮಾಡ್ಕೋತಾ ಇದ್ರು ಅಂತ ಹೇಳಿ. ಬಟ್ ನಮಗ್ ಸ್ಕೂಲಲ್ಲೆಲ್ಲ ಹೇಳ್ಕೊಡ್ತಾರೆ ಗಾಂಧೀಜಿ ಅವರು ದಲಿತರಿಗೋಸ್ಕರ ತುಂಬಾನೇ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಅದು ನಿಜಾನೇ. ಅನ್ಟಚಬಿಲಿಟಿ ಏನಿದೆ ಅದನ್ನ ದೂರ ಮಾಡ್ಬೇಕು ಅನ್ನೋದ್ರ ಜೊತೆಗೆ ಹರಿಜನರು ಅಂತ ಹೇಳಿನೂ ಕೂಡ ಹೆಸರನ್ನ ಕೊಡ್ತಾರೆ, ಅಂದ್ರೆ ದೇವರ ಮಕ್ಕಳು ಅಂತಾನು ಕೂಡ ದಲಿತರಿಗೆ. ಆದ್ರೆ ಗಾಂಧೀಜಿಯವರ ತಲೆನಲ್ಲಿ ಕಾಸ್ಟ್ ಸಿಸ್ಟಮ್ ನ ಕಂಪ್ಲೀಟ್ ಆಗಿ ರಿಮೂವ್ ಮಾಡಬೇಕು ಅನ್ನೋಂತ ಯೋಚನೆ ಇರ್ಲಿಲ್ಲ. ಎಷ್ಟೋ ವರ್ಷಗಳ ಕಾಲ ಅವರ ನಂಬಿಕೆ ಇತ್ತು, ಈ ಹಿಂದೂ ಸಮಾಜದಲ್ಲಿ ಕಾಸ್ಟ್ ಸಿಸ್ಟಮ್ ಏನಿದೆ ಇದ್ರದ್ದು ಮುಖ್ಯ ಪ್ರಾಮುಖ್ಯತೆ ಇದೆ ಅಂತ ಹೇಳಿ. ಅಷ್ಟೇ ಅಲ್ಲದೆ ಅವರು ಅವರ ಪುಸ್ತಕಗಳಲ್ಲೂ ಕೂಡ ಬರ್ದಿದ್ದಾರೆ, ಈ ಕಾಸ್ಟ್ ಸಿಸ್ಟಮ್ ಏನಿದೆ ಹಿಂದೂ ಸಮಾಜದ ಸದೃಢತೆಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಒಂದು ಸಿಸ್ಟಮ್ಯಾಟಿಕ್ ಆರ್ಡರ್ ಏನಿದೆ ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ಈ ಕಾಸ್ಟ್ ಸಿಸ್ಟಮ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ. ಅಂಡ್ ಆಲ್ಸೋ ಇದೊಂದು ನ್ಯಾಚುರಲ್ ಆರ್ಡರ್ ಕೂಡ ಅಂತಾನು ಬರ್ದಿದ್ದಾರೆ. ಇದಷ್ಟೇ ಅಲ್ಲದೇನೆ ಅವ್ರಿಗೆ ಬೇರೆ ಜಾತಿಯವರೊಟ್ಟಿಗೆ ಮದುವೆ ಆಗೋದೇನಿದೆ ಅಲ್ವಾ, ಅದನ್ನು ಕೂಡ ಅವ್ರು ಸಪೋರ್ಟ್ ಮಾಡ್ತಾ ಇರ್ಲಿಲ್ಲ. ಅವ್ರು ಹೇಳ್ತಾ ಇದ್ರು ಕಾಸ್ಟ್ ಸಿಸ್ಟಮ್ ಏನಿದೆ ಅದರಲ್ಲಿ ಯಾವ್ಯಾವ ಕೆಲಸಗಳನ್ನ ಮೆನ್ಷನ್ ಮಾಡಿದ್ದಾರೆ ಅದೇ ತರನೇ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಈ ಒಳಚರಂಡಿ ಕ್ಲೀನ್ ಮಾಡೋರು ಏನಿರ್ತಾರೆ ಅವರು ಅವರ ಕೆಲಸನ ಕರೆಕ್ಟ್ ಆಗಿ ಶ್ರದ್ಧೆಯಿಂದ ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಕ್ಲೀನ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ, ಅದನ್ನ ಅವ್ರು ಮಾಡ್ಕೊಂಡು ಹೋದ್ರೇನೆ ಸರಿ ಅಂತ ಹೇಳಿ. ಸೊ ಈ ಎಲ್ಲ ಕಾರಣಗಳಿಂದಾನೇ BR Ambedkar ಅವರು ಅವ್ರನ್ನ ವಿರೋಧಿಸ್ತಾ ಇದ್ರು, ಅವರ ಸ್ಟ್ಯಾಂಡ್ ಗಳಿಂದ ಅದನ್ನ ಒಪ್ಕೋತಾ ಇರ್ಲಿಲ್ಲ. ಅವ್ರು ಹೇಳ್ತಾ ಇದ್ರು ಗಾಂಧೀಜಿ ಅವರು ಡಬಲ್ ಸ್ಟ್ಯಾಂಡರ್ಡ್ ಆಗಿದ್ದಾರೆ. ಅಂಡ್ ಗುಜರಾತಿನಲ್ಲಿ ಅವ್ರು ಬರಿತಾ ಇದ್ರು ಈ ಕಾಸ್ಟಿಸಮ್ಗಳ ಬಗ್ಗೆ, ಬಟ್ ಇಂಗ್ಲಿಷ್ ನಲ್ಲಿ ಬರೆಯುವಾಗ ಅವ್ರು ಬರಿತಾ ಇದ್ರು ಇಲ್ಲ ಕಾಸ್ಟ್ ಸಿಸ್ಟಮ್ ನ ಹೋಗಲಾಡಿಸ್ಬೇಕು ಅನ್ನೋದ್ರ ಬಗ್ಗೆ. ಸೊ ಈ ಕಾರಣದಿಂದನೇ BR Ambedkar ಅವರು ಕೇಳ್ತಾರೆ ದಲಿತರಿಗೆ ಸಪರೇಟ್ ಆದಂತಹ ವೋಟ್ ಪವರ್ ಬೇಕು ಅಂತ ಹೇಳಿ. ಬಟ್ ಗಾಂಧೀಜಿ ಅವರು ಅದಕ್ಕೆ ಒಪ್ಕೊಳ್ಳಲ್ಲ, ಯಾಕಂದ್ರೆ ಹಿಂದೂಗಳಿಂದ ದಲಿತರನ್ನ ಬೇರೆ ಆಗಿ ಮಾಡಕ್ಕೆ ನಾನು ಒಪ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಅವ್ರು ಕನ್ಸಿಡರ್ ಮಾಡ್ತಾ ಇದ್ರು ಹಿಂದೂ ಮತ್ತೆ ದಲಿತ್ ಏನಿದ್ದಾರೆ ಎಲ್ರು ಹಿಂದೂಗಳೇ ಅಂತ ಹೇಳಿ. ಇದಕ್ಕೆ BR Ambedkar ಅವರ ಕಡೆಯಿಂದ ವಿರೋಧ ಬಂದಾಗ ಇಲ್ಲ ದಲಿತರಿಗೆ ಸಪರೇಟ್ ಎಲೆಕ್ಷನ್ಸ್ ಬೇಕು, ಅವರ ನಾಯಕರನ್ನ ಅವರೇ ಸೆಲೆಕ್ಟ್ ಮಾಡ್ಕೊಳ್ಳುವಂತ ಆಪ್ಷನ್ ಇರಬೇಕು ಅಂದಾಗ ಮಹಾತ್ಮ ಗಾಂಧೀಜಿಯವರು ಉಪವಾಸಕ್ಕೂ ಕೂಡ ಕುತ್ಕೋತಾರೆ. ಸೊ ಅದರಿಂದಾಗಿ ಪೂನಾ ಒಪ್ಪಂದ ಮಾಡ್ಕೊಂಡು ಅವಾಗ ದಲಿತರಿಗೆ ಒಂದು ರಿಸರ್ವೇಶನ್ ಅನ್ನೋದು ಸಿಗುತ್ತೆ. ಸೊ ಈ ಸಂದರ್ಭಕ್ಕೆ ಗಾಂಧೀಜಿ ಅವರು ಅವರ ವಾದಕ್ಕೆ ಸ್ಟಿಕ್ ಆನ್ ಆಗಿದ್ರಿಂದಾಗಿ ಅಂಬೇಡ್ಕರ್ ಅವರು ಹೇಳ್ಕೊತಾರೆ, it's one kind of a blackmail ಇದು ನನಗೆ ಅಂತ ಹೇಳಿ. ಸೊ ಎಲ್ಲದಕ್ಕೂ ಉಪವಾಸ ಕುತ್ಕೋತೀನಿ ಅಂತ ಹೇಳಿ ನಮ್ಮನ್ನ ಕಟ್ ಹಾಕೋ ತರ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ನೋಡಿ, ಈ ವಿಷಯ ತುಂಬಾನೇ ಡಿಬೇಟಬಲ್ ಆಗಿದೆ ಈಗಲೂ ಕೂಡ. ಇದರಲ್ಲಿ ನಾನು ನಿಮ್ಗೆ ಒಂದ್ ಸ್ವಲ್ಪ ಬೇಸಿಕ್ ಇನ್ಫಾರ್ಮೇಶನ್ ಹೇಳ್ತೀನಿ. ಇದ್ರ ಪ್ರಕಾರ ನಿಮ್ಮ ಸ್ಟ್ಯಾಂಡ್ ಏನಿದೆ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಕಮೆಂಟ್ ಮಾಡಿ. ಒನ್ ಸೈಡ್ BR Ambedkar ಅವರು ಹೇಳ್ತಿದ್ದಾರೆ ದಲಿತರಿಗೆ ಸಪರೇಟ್ ಆದಂತ ಎಲೆಕ್ಷನ್ ಪವರ್ ಬೇಕು ಅಂತ ಹೇಳಿ. ಸೊ ಎಷ್ಟೋ ಜನ ನಾನು ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ ದಲಿತರಿಗೆ ಎಲೆಕ್ಷನ್ ಪವರೇ ಬೇಡ ಅಂತ ಹೇಳಿದ್ರು ಮಹಾತ್ಮ ಗಾಂಧೀಜಿ ಅಂತ ಹೇಳಿ. ಆತರ ಅಲ್ಲ, ದಲಿತರಿಗೆ ಆಲ್ರೆಡಿ ಎಲೆಕ್ಷನ್ ಪವರ್ ಇತ್ತು. ಹಿಂದೂಗಳ ಒಟ್ಟಿಗೆನೆ ಅವರು ಒಬ್ಬ ಕ್ಯಾಂಡಿಡೇಟ್ಗೆ, ಹಿಂದೂ ಕ್ಯಾಂಡಿಡೇಟ್ ಅಂದ್ರೆ ಅವ್ರು ಯಾವ ಜಾತಿಯವರಾದ್ರೂ ಯಾವ ಧರ್ಮದವ್ರು ಆಗಿರ್ಬೋದು, ಅವ್ರಿಗೆ ವೋಟ್ ಹಾಕ್ತಾ ಇದ್ರು. ಬಟ್ ಈಗ BR Ambedkar ಅವ್ರು ಕೇಳ್ತಿದ್ದಾರೆ ಸಪರೇಟ್ ಪವರ್ ಬೇಕು ಅಂತ ಹೇಳಿ. ಗಾಂಧೀಜಿ ಅವ್ರು ಹೇಳ್ತಿದ್ದಾರೆ ಇಲ್ಲ, ಅವ್ರಿಗೆ ಸಪರೇಟ್ ಪವರ್ ಬೇಡ, ಅವರು ಕೂಡ ಹಿಂದೂಗಳೇ, ಹಿಂದೂಗಳ ಒಟ್ಟಿಗೆನೆ ಹಿಂದೂ ಕ್ಯಾಂಡಿಡೇಟ್ ಯಾರು ನಿಂತ್ಕೊಂಡಿರ್ತಾರೋ ಅವ್ರಿಗೆ ವೋಟ್ ಹಾಕ್ಬೇಕು ಅಂತ ಹೇಳಿ. ಇಲ್ಲಿ BR Ambedkar ಆಗ್ಬೋದು, ಮಹಾತ್ಮ ಗಾಂಧೀಜಿ ಅವ್ರು ಆಗ್ಬೋದು, ಇಬ್ಬರಿಗೂ ಕೂಡ ಅವರವ್ರದ್ದೇ ಆದಂತಹ ಥಾಟ್ ಇದೆ. ಸೊ BR Ambedkar ಅವರು ಯಾಕೆ ಸಪರೇಟ್ ವೋಟಿಂಗ್ ಪವರ್ ಕೇಳ್ತಿದ್ದಾರೆ ಅಂದ್ರೆ, ಯಾವತ್ತೂ ಕೂಡ ಹಿಂದೂಗಳು ದಲಿತರ ಒಟ್ಟಿಗೆ ನಾವೆಲ್ಲರೂ ಒಂದೇ ಅನ್ನೋ ತರ ಇರ್ತಾರೆ ಅನ್ನುವಂತ ನಂಬಿಕೆ ಅವ್ರಿಗಿರಲ್ಲ. ಸೊ ಅದ್ರ ಒಟ್ಟಿಗೆನೆ ಅವರ ನಾಯಕನ್ನ ದಲಿತರಲ್ಲೇ ಒಬ್ರನ್ನ ಸೆಲೆಕ್ಟ್ ಮಾಡಿ ದಲಿತರಲ್ಲೇ ಅವರು ಆಯ್ಕೆ ಮಾಡೋದ್ರಿಂದಾಗಿ ಅವ್ರಿಗೆ ಎಕ್ಸ್ಟ್ರಾ ಪವರ್ ಸಿಗುತ್ತೆ ಅನ್ನೋದು ಅಂಬೇಡ್ಕರ್ ಅವರ ವಾದ ಆಗಿದೆ. ಅಂಡ್ ಒನ್ ಸೈಡ್ ಮಹಾತ್ಮ ಗಾಂಧೀಜಿ ಅವ್ರನ್ನ ಕೇಳಿದಾಗ, ಈಗ ಆಲ್ರೆಡಿ ನಾವು ದಲಿತರಲ್ಲಿ ಅನ್ಟಚಬಿಲಿಟಿ ಅದು ಇದು ಅಂತ ಹೇಳಿ ತುಂಬಾನೇ ಅವರನ್ನ ನಾವು ದೂರ ಇಟ್ಟಿದೀವಿ. ಅಂಡ್ ಮತ್ತೊಂದು ಬಾರಿ ನಾವು ಹಿಂದೂಗಳಲ್ಲೇ ಎರಡು ಭಾಗ ಮಾಡಿ ಅವರನ್ನ ಸಪರೇಟ್ ಅಂತ ಮಾಡೋದು ಬೇಡ ಅಂತ ಹೇಳಿ. ಸೊ ನೋಡಿ, ಈ ವಿಷಯ ನಡೀತಾ ಇರೋದು even before the freedom. So ಅವಾಗ ಮಹಾತ್ಮ ಗಾಂಧೀಜಿ ಅವರು ಉಪವಾಸ ಕುತ್ಕೊಂಡು ಅವ್ರು ಹೇಳಿದ ಹಾಗೇನೆ ಆಗೋ ತರ ಮಾಡ್ತಾರೆ. ಅಂಡ್ ಇದನ್ನ ಅಟ್ ಪ್ರೆಸೆಂಟ್ ಟೈಮ್ ನಲ್ಲಿ ಕೆಲವೊಬ್ರು ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಹೇಳ್ತಾರೆ. ಕೆಲವೊಬ್ಬರಿಗೆ ಮಹಾತ್ಮ ಗಾಂಧಿ ಅವ್ರು ಮಾಡಿದ್ದು ಸರಿ ಅನ್ಸುತ್ತೆ, ಕೆಲವೊಬ್ಬರಿಗೆ ಮಹಾತ್ಮ ಗಾಂಧಿ ಅವ್ರು ಮಾಡಿದ್ದು ತಪ್ಪು ಅಂತಾನೂ ಕೂಡ ಅನ್ಸುತ್ತೆ. ಅಂಬೇಡ್ಕರ್ ಅವ್ರು ಹೇಳಿದ ಪ್ರಕಾರನೇ ರೀಸೆಂಟ್ ಆಗಿನೇ ನೀವು ನೋಡ್ಬೋದು, ಮೈಸೂರು ದಸರಾನಲ್ಲಿ ಒಬ್ಬ ದಲಿತ ಮಹಿಳೆಗೂ ಕೂಡ ಮೈಸೂರು ಚಾಮುಂಡೇಶ್ವರಿಯ ವಿಗ್ರಹದ ಮೇಲೆ ಹೂ ಹಾಕುವಂತಹ ಅವಕಾಶ ಇಲ್ಲ ಅಂತ ಹೇಳಿ ಯತ್ನಾಳ್ ಅವ್ರು ಹೇಳ್ತಾರೆ.
ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದು ಅಧಿಕಾರ ಇಲ್ಲ.
ಸೊ ಯೋಚನೆ ಮಾಡಿ ನೀವು, ನಮ್ಗೆ ಸ್ವಾತಂತ್ರ್ಯ ಸಿಕ್ಕು ಇಷ್ಟು ವರ್ಷಗಳಾದ್ರೂ ಕೂಡ ಈ ತರದ ಆಲೋಚನೆಯವರು ನಾವು ಇದೀವಿ ಅನ್ನೋದಾದ್ರೆ ಅಂಬೇಡ್ಕರ್ ಅವರು ಅವಾಗ ಯೋಚನೆ ಮಾಡಿದ್ರಲ್ಲಿ ತಪ್ಪೇನಿದೆ? ಸೊ ಅದೇ ತರನಾಗಿ ಇಲ್ಲ, ಮಹಾತ್ಮ ಗಾಂಧಿ ಅವರು ಹೇಳಿದ್ದು ಸರಿ, ಹಿಂದೂಗಳು ದಲಿತರು ಎಲ್ಲರೂ ಒಂದೇನೆ ಅನ್ಕೊಳ್ಳಂತ ನಾವುಗಳು, ನಾವು ಎಷ್ಟು ಜನ ಯತ್ನಾಳ್ ಅವರು ಮಾತಾಡಿದ್ದು ತಪ್ಪು ಅಂತ ಹೇಳಿ ಹೇಳಿದೀವಿ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನ್ ಅನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಸೊ ಈ ಎಲ್ಲ ಕಾರಣದಿಂದಾನೇ ಇವನ್ ಮಹಾತ್ಮ ಗಾಂಧೀಜಿಯವರ ಕೊಲೆ ಆದ ಮೇಲೂ ಕೂಡ ಎಷ್ಟೋ ಜನ ದಲಿತರು ಗಾಂಧೀಜಿ ಅವ್ರನ್ನ ವಿರೋಧನೆ ಮಾಡ್ತಾ ಬಂದಿದ್ದಾರೆ. ಯಾಕಂದ್ರೆ ಅವರು ದಲಿತರನ್ನ ಸಮರ್ಥನೆ ಮಾಡ್ಕೋತಾ ಇದ್ರು, ಬಟ್ ಅವರು ಕಾಸ್ಟ್ ಸಿಸ್ಟಮ್ ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಯಾವತ್ತೂ ಕೂಡ ಯೋಚನೆ ಮಾಡ್ಲಿಲ್ಲ ಅಂತ ಹೇಳಿ. 1935 ನಲ್ಲಿ ಅವರ ವಿಚಾರಧಾರೆಗಳು ಮತ್ತೆ ಚೇಂಜ್ ಆಗುತ್ತೆ. ಅವ್ರು ಮೆನ್ಷನ್ ಮಾಡ್ತಾರೆ ನಮ್ಗೆ ಕಾಸ್ಟ್ ಸಿಸ್ಟಮ್ ನ ನಾವು ಹೋಗ್ಲಾಡಿಸ್ಬೇಕು ಅಂತ ಹೇಳಿ. ಬಟ್ ಅಷ್ಟೊತ್ತಿಗೆ ಅವ್ರನ್ನ ಯಾವ್ದಂತ ನಂಬಬೇಕು?
ಈಗ ಕಾಸ್ಟ್ ಸಿಸ್ಟಮ್ ಹೋಗ್ಲಾಡ್ಸ್ಬೇಕು ಅಂತಿರೋ ಮಹಾತ್ಮ ಗಾಂಧೀಜಿ ಅವ್ರನ್ನ ನಂಬೇಕಾ, ಅಥವಾ 10 ವರ್ಷಗಳ ಹಿಂದೆ ಇಲ್ಲ ಕಾಸ್ಟ್ ಸಿಸ್ಟಮ್ ಹಿಂಗೆ ಇರ್ಲಿ ಅನ್ಕೊಂತಿದ್ದಂತಹ ಮಹಾತ್ಮ ಗಾಂಧೀಜಿ ಅವ್ರನ್ನ ನಂಬೇಕಾ? ಸೊ ನಾವೀಗ ತಿಳ್ಕೊಂಡ್ವಿ ಗಾಂಧೀಜಿ ಅವರ ಸೆಕ್ಸ್ ಎಕ್ಸ್ಪೆರಿಮೆಂಟ್ ಬಗ್ಗೆ ಇದ್ದಂತಹ ಆಲೋಚನೆಗಳ ಬಗ್ಗೆ, ಕಾಸ್ಟ್ ಬಗ್ಗೆ ಇದ್ದಂತಹ ಆಲೋಚನೆಗಳ ಬಗ್ಗೆ, ಮತ್ತೆ ರೇಸಿಸ್ಟ್ ಆಲೋಚನೆಗಳ ಬಗ್ಗೆ. ಅಂಡ್ ಇನ್ನೊಂದು ನೀವು ಎಲ್ಲೂ ಕೂಡ ಕೇಳಿರಕ್ಕೂ ಸಾಧ್ಯ ಇಲ್ಲ, ಅದೇನು ಅಂದ್ರೆ ಅವ್ರಿಗಿದ್ದಂತಹ ಎಕನಾಮಿಕಲಿ ಯೋಚನೆಗಳ ಬಗ್ಗೆ. ಗಾಂಧೀಜಿ ಅವರು ಬಿಲೀವ್ ಮಾಡ್ತಾ ಇದ್ರು, ಇಂಡಿಯಾದಿಂದ ನಾವು ಯಾವುದೇ ತರನಾದಂತಹ ಎಕ್ಸ್ಪೋರ್ಟ್ ಮತ್ತೆ ಇಂಪೋರ್ಟ್ ಗಳನ್ನ ಮಾಡ್ಕೋಬಾರ್ದು, ನಾವು ನಮ್ಮ ದೇಶದಲ್ಲಿ ಏನು ಉತ್ಪಾದನೆ ಮಾಡ್ತೀವಿ ಅದನ್ನ ಬಳಕೆ ಮಾಡಬೇಕು. ಆತ್ಮನಿರ್ಭರ್ ಭಾರತದ ಬಗ್ಗೆ ಅವ್ರಿಗೆ ತುಂಬಾನೇ ಒಲವಿತ್ತು. ಅಂಡ್ ಹಾಗಾಗಿ ಅವ್ರು ಸಣ್ಣ ಪುಟ್ಟ ಉದ್ಯೋಗಗಳನ್ನ ಮತ್ತೆ ಅಂಗಡಿಗಳನ್ನ ತುಂಬಾನೇ ಪ್ರಮೋಟ್ ಮಾಡ್ತಾ ಇದ್ರು. ಬೇರೆ ಬೇರೆ ದೇಶದ ಇಂಡಸ್ಟ್ರಿಗಳು ಕೂಡ ದೇಶಕ್ಕೆ ಬರೋದನ್ನ ಅವ್ರು ಇಷ್ಟ ಪಡ್ತಾ ಇರ್ಲಿಲ್ಲ ಅವಾಗ. ಯಾಕಂದ್ರೆ ಅಲ್ಲಿನೂ ಕೂಡ ನಮ್ಗೆ ಭೇದ ಭಾವಗಳು ಕಂಡು ಬರ್ತವೆ ಅಂತ ಹೇಳಿ ಅವ್ರು ತುಂಬಾ ಆಲೋಚನೆ ಮಾಡ್ತಾ ಇದ್ರು. ಅವ್ರು ಅನ್ಕೊಂತಾ ಇದ್ರು, ಯಾವುದೇ ಒಬ್ಬ ಬಿಸ್ನೆಸ್ ಮಾಡೋನು ಕೂಡ ದುಡ್ಡುಗೋಸ್ಕರ ಬಿಸ್ನೆಸ್ ಮಾಡಬಾರ್ದು, ಜನರ ಬೆನಿಫಿಟ್ಗೋಸ್ಕರ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳಿ. ಒನ್ಸ್ ಬರುವಂತಹ ದುಡ್ಡನ್ನ ಜನರ ನಂಬಿಕೆ ಉಳಿಸ್ಕೊಂಡು ಅದು ಮತ್ತೆ ವಾಪಸ್ ಜನರಿಗೆ ಹೋಗೋ ತರ ಏನಾದ್ರೂ ಒಂದು ಬಿಸ್ನೆಸ್ ಗಳನ್ನ ನಮ್ಮಲ್ಲೇ ನಾವು ಮಾಡ್ಕೊಂಡಿರ್ಬೇಕು ಅನ್ನೋದು ಅವ್ರ ಥಾಟ್ಸ್ ಆಗಿತ್ತು. ಅವಾಗಿನ ಎಕನಾಮಿಕ್ ಎಕ್ಸ್ಪರ್ಟ್ ಗಳೇನಿದ್ದಾರೆ, ಈ ಒಂದು ಮಾಡೆಲ್ ಏನಿದೆ ಅವ್ರದ್ದು, ಅದನ್ನು ಕೂಡ ಬಿಲೀವ್ ಮಾಡ್ತಾ ಇರಲಿಲ್ಲ, ಅದನ್ನು ಕೂಡ ವಿರೋಧ ಮಾಡಿತ್ತು. ಅವ್ರು ಹೇಳಿದ್ರು, ಈ ಕಾರಣದಿಂದ ಇಂಡಿಯಾ ಡೆವಲಪ್ ಆಗೋದಕ್ಕಿಂತ ಹೆಚ್ಚಾಗಿ ಎಲ್ಲಿದ್ದೀವಿ ಅದೇ ಸ್ಟೇಜ್ ನಲ್ಲೇ ಇರ್ತೀವಿ, ಯಾವುದೇ ತರನಾದಂತಹ ಬೆಳವಣಿಗೆ ಹತ್ತ ಹೋಗ್ಲಿಕ್ಕೆ ಇದು ತುಂಬಾನೇ ಅಡ್ಡಿ ಆಗತ್ತೆ ಅಂತ ಹೇಳಿ. ಅಂಡ್ ಎಷ್ಟೋ ಜನ ಹೇಳ್ತಾರೆ ಅವರ ಐಡಿಯಾಗಳ ಬಗ್ಗೆ ನಾವು ಯೋಚನೆ ಮಾಡಬಾರ್ದು, ಅವರ ಫಿಲಾಸಫಿಗಳೇನಿದ್ವು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಅಂತ ಹೇಳಿ. ಯಾವ ರೀತಿ ಅಂದ್ರೆ ಈಗ ನೋಡಿ, ಆತ್ಮನಿರ್ಭರ್ ಏನಿದೆ ಅದು ಈ ಒಂದು ಕ್ಲೈಮೇಟ್ ಚೇಂಜ್ ನ ಹಂತದಲ್ಲಿ ನಾವು ಬೇರೆ ಬೇರೆ ದೇಶಗಳಿಂದ ಕ್ರೂಡ್ ಆಯಿಲ್ ಅದು ಇದು ತರಿಸ್ಕೊಂಡು ಎನ್ವೈರ್ಮೆಂಟ್ ನ ಹಾಳು ಮಾಡೋ ಬದಲು ನಮ್ಮಲ್ಲಿ ಏನ್ ಸೋರ್ಸ್ ಇದೆ ಅದ್ರ ಮುಖಾಂತರನೇ ನಾವು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳಿ. ಅಂಡ್ ಆಲ್ಸೋ ಇದೊಂದು ಸರ್ಕ್ಯುಲರ್ ಎಕಾನಮಿ ಅಂತ ಏನಿದೆ ಅದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾವೇ ಪ್ರೊಡ್ಯೂಸ್ ಮಾಡಿ ನಾವೇ ಕನ್ಸ್ಯೂಮ್ ಮಾಡೋದ್ರಿಂದಾಗಿ ದೇಶದಲ್ಲಿರುವಂತಹ ಎಕನಾಮಿ ಸ್ಟೇಬಲ್ ಆಗಿರುತ್ತೆ ಅನ್ನೋದಕ್ಕೆ ಅವ್ರು ಆ ತರ ಹೇಳಿದ್ದಾರೆ. ಅಂಡ್ ಇನ್ನೂ ಎಷ್ಟೋ ಜನ ಹೇಳ್ತಾರೆ ಗಾಂಧೀಜಿ ಅವರ ಈ ಯೋಚನೆ ಏನಿತ್ತು ಇದು ಬರೀ ಕಂಪನಿಗಳು ದುಡ್ಡನ್ನ ಸಂಪಾದನೆ ಮಾಡೋದಷ್ಟೇ ಅಲ್ಲದೆ ಸಮಾಜದ ಬಗ್ಗೆನೂ ಕೂಡ ಯೋಚನೆ ಮಾಡ್ಬೇಕು ಅನ್ನೋದನ್ನ ಹೇಳುತ್ತೆ ಅಂತ ಹೇಳಿ. ಸೊ ನೋಡಿ, ತುಂಬಾ ಜನ ಇದನ್ನ ಅಗ್ರಿ ಕೂಡ ಆಗಿದ್ದಾರೆ. ಇವನ್ ರತನ್ ಟಾಟಾನವರ ಎಷ್ಟೋ ಮಾಡೆಲ್ಗಳು ಕೂಡ ಇದಕ್ಕೆ ಈಕ್ವಲ್ ಆಗಿ ವರ್ಕ್ ಆಗಿದೆ ಕೂಡ ಇಂಡಿಯಾನಲ್ಲಿ. ಸೊ ಗಾಂಧೀಜಿಯವ್ರನ್ನ ತುಂಬಾ ಜನ ಕ್ರಿಟಿಸೈಸ್ ಮಾಡಿದ್ದಾರೆ. ಈ ಒಂದು ಅಂಬೇಡ್ಕರ್ ಅವ್ರು ಅಷ್ಟೇ ಅಲ್ಲ, ಭಗತ್ ಸಿಂಗ್ ಅವರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ಅವರೆಲ್ಲರಿಗೂ ಗಾಂಧೀಜಿ ಅವರ ಈ ಅಹಿಂಸಾ ತತ್ವ ಏನಿದೆಯಲ್ಲ, ಶಾಂತಿ ತತ್ವ ಏನಿದೆಯಲ್ಲ, ಇದು ಇಷ್ಟ ಆಗ್ತಾ ಇರ್ಲಿಲ್ಲ. ಇದರಿಂದ ತುಂಬಾ ಲೇಟ್ ಆಗ್ತಿದೆ ನಮಗ್ ಫ್ರೀಡಮ್ ಬರೋದು ಅನ್ನೋಂಥದ್ದು ಕೂಡ ಅವ್ರ ವಾದ ಆಗಿತ್ತು. ಸೊ ಈ ಎಲ್ಲಾ ಲೀಡರ್ಗಳು ಕೂಡ ಗಾಂಧೀಜಿ ಅವರ ವಿಚಾರಧಾರೆಗಳನ್ನ ವಿರೋಧಿಸ್ತಿದ್ರು ಬಿಟ್ರೆ ಅವರನ್ನ ಯಾವತ್ತೂ ಕೂಡ ಒಂದು ಭಾರತದ ಸ್ವತಂತ್ರಕ್ಕೆ ಅವ್ರು ಕೊಡ್ತಿರುವಂತಹ ಕೊಡುಗೆಗೆ, ಅವರ ಕಮಿಟ್ಮೆಂಟ್ಗೆ ಯಾವತ್ತೂ ಕೂಡ ಬೇಜಾರಲ್ಲಿ ಇರ್ಲಿಲ್ಲ. ಅಂಡ್ ಅವರನ್ನ ರೆಸ್ಪೆಕ್ಟ್ ಕೂಡ ಮಾಡ್ತಾ ಇದ್ರು. ಅಂಡ್ ಒಪ್ಪುವಂತಹ ವಿಷಯಗಳಿದ್ದಾಗ ಅವ್ರ ಜೊತೆಗಿದ್ದು ಒಪ್ಕೊಳ್ತಾನೂ ಇದ್ರು. ಅಂಡ್ ನಾವು ಇದನ್ನು ಕೂಡ ತಲೆಯಲ್ಲಿ ಇಟ್ಕೋಬೇಕು, ಬರ್ತಾ ಬರ್ತಾ ಅವರ ವಿಚಾರಧಾರೆಗಳು ತುಂಬಾ ಬದಲಾವಣೆ ಆಗ್ತಾ ಬಂದಿದ್ವು ಅನ್ನೋದ್ರ ಬಗ್ಗೆನೂ ಕೂಡ. 1931ರ ಒಂದು ಸಮಾವೇಶದಲ್ಲಿ ಅವ್ರು ಹೇಳ್ತಾರೆ, ಆಫ್ರಿಕನ್ಸ್ಗೂ ಕೂಡ ನಮಗೆ ಸ್ವಾತಂತ್ರ್ಯ ಸಿಕ್ಕರೆ ಅವ್ರಿಗೂ ಕೂಡ ಒಂದು ಸ್ವಾತಂತ್ರ್ಯ ಸಿಗಬೇಕು, ನಮ್ಮ ತರನೇ ಅವರು ಕೂಡ ಸ್ವತಂತ್ರ ಆಗ್ಬೇಕು ಅಂತ ಹೇಳಿ. ನೋಡಿ, ಅದಾದ್ಮೇಲೆ ಕಾಸ್ಟ್ ಸಿಸ್ಟಮ್ನು ಕೂಡ ಅವ್ರು ರಿಮೂವ್ ಮಾಡ್ಬೇಕನ್ನಂತ ಯೋಚನೆಗಳು ಅವ್ರಿಗೆ ಬಂದಿತ್ತು. ಸೊ ಇಷ್ಟೆಲ್ಲ ವಿವಾದಗಳು ಇದ್ರೂ ಕೂಡ ಅನ್ಡೌಟೆಡ್ಲಿ ನಾವು ಒಂದ್ ವಿಷಯನ ಮಾತ್ರ ಅಗ್ರಿ ಆಗ್ತೀವಿ, ನಮ್ಮ ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ಗಾಂಧಿಜಿ ಅವರು ಒಬ್ಬ ಗ್ರೇಟ್ ಲೀಡರ್ ಆಗಿದ್ರು ಅಂತ ಹೇಳಿ. ಅಂಡ್ ಆಲ್ಸೋ ನಾವು ಒಂದ್ ವಿಷಯ ಅರ್ಥ ಮಾಡ್ಕೋಬೇಕು, ಜಗತ್ತಲ್ಲಿ ಯಾರು ಕೂಡ 100% ಪರ್ಫೆಕ್ಟ್ ಅಂತ ಇರಲ್ಲ. ಹುಡುಕ್ತಾ ಹೋದಾಗ ಸಮಸ್ಯೆಗಳು ಎಲ್ಲರಲ್ಲೂ ಕೂಡ ಸಿಗುತ್ತೆ. ಬಟ್ ಒಬ್ಬ ವ್ಯಕ್ತಿ ಸತ್ತು ಹೋಗಿರುವಾಗ ಅಂಡ್ ಆಲ್ಸೋ ಆತನ ಕೊಡುಗೆಗಳು ತುಂಬಾ ಇದೆ ಅಂದಾಗ, ಮಾತಾಡ್ತಿದೀವಿ ಅಂದಾಗ ಸ್ವಲ್ಪ ರೆಸ್ಪೆಕ್ಟ್ಫುಲ್ ಆದಂತಹ ಮಾತುಗಳು ಬರೋದು ತುಂಬಾ ಒಳ್ಳೇದು ಅಂತ ನನಗನ್ಸುತ್ತೆ. ಇದ್ರ ಒಟ್ಟಿಗೆನೆ ಕೊನೆದಾಗಿ ಅಂಬೇಡ್ಕರ್ ಅವ್ರು ಹೇಳಿರಂತಹ ಮಾತನ್ನ ನೀವು ನೆನಪಲ್ಲಿ ಇಟ್ಕೊಂಡಿರಿ. ಧರ್ಮದಲ್ಲಿ ಭಕ್ತಿನ ಇಟ್ಕೊಂಡಿದ್ರೆ ಅದು ನಿಮ್ಮನ್ನ ಮೋಕ್ಷದತ್ತ ತಗೊಂಡೋಗುತ್ತೆ, ಅದೇ ನೀವು ರಾಜಕೀಯದಲ್ಲಿ ಭಕ್ತಿನ ಇಟ್ಕೊಂಡ್ರೆ ಅದು ನಿಮ್ಮನ್ನ ಡಿಕ್ಟೇಟರ್ಶಿಪ್ ನತ್ತ ತಗೊಂಡೋಗುತ್ತೆ ಅಂತ ಹೇಳಿ. ಸೊ ಇಷ್ಟೇ ಹೇಳಿ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ತರ ಬೇರೆ ವಿಡಿಯೋಗಳೊಟ್ಟಿಗೆ ನಿಮ್ ಮುಂದೆ ಬರ್ತೀವಿ. Thank you so much. Bye.
Whatever the result of the mission that brought me to London, I know that I shall carry with me the pleasantest memories of my stay in the midst of the poor people of East London.